ಒಂದು ಸಲಕರಣೆಗಳನ್ನು ಒಯ್ಯಬೇಕು. ಆ ರೀತಿ ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕಾಗ್ಯದ, ಕಂಡುಕೊಳ್ಳಬೇಕಾಗ್ಯದ. ಈ ಹತ್ತು ದಿವಸದ ಹೋರಾಟದಲ್ಲಿ ನಾನು ಕಂಡುಕೊಂಡದ್ದು ಏನಂತಂದ್ರೆ, ಯಾವ ಕೂಡ ಈ ರೈತರು ಬೀದಿ ಮೇಲೆ ಬೀಳಿ, ಸಾಯ್ಲರಿ, ವಿಷಾರೆ ಕುಡಿಲಿ, ದವಾಖಾನೆಗರೆ ಅಡ್ಮಿಟ್ ಆಗಲಿ, ಅಥವಾ ಅವನ ಕೆಲಸ ಕಾರ್ಯ ಬಿಟ್ಟು ಬಂದು ಕೊಡ್ತಾನೆ, ಅವ್ನಿಗೆ ತ್ರಾಸ ಆಗ್ತೈತೆ, ತಾನ ಹೊಳ್ಳಿ ಹೋಗ್ತಾನ ಅಂತ ಹೇಳಿ ಅವ್ರು ಆರಾಮ್ ಅನ್ಕೊಂಡಾರ ಎ ಸಿ ಒಳಗೆ. ಈಗ ಮತ್ತಷ್ಟು ತ್ರಾಸ ಕಡಿಮೆ ಆಗ್ಯದ, ಮತ್ತೊಂದೇನ್ ನಿರ್ವಹಣೆ ಮಾಡೋದು ಇಲ್ಲ ಅವ್ರಿಗೆ. ಅದಕ್ಕಾಗಿ ಆತ್ಮೀಯರೇ, ಅವರಿಗೆ ಬಿಸಿಯನ್ನ ಮುಟ್ಟಿಸುವಂತ ಕೆಲಸ ಯಾವ ಆ, ಸಿದ್ದರಾಮಯ್ಯನ ಮಗ ಬಂದು ನಮ್ಮಲ್ಲಿ ಏನು ಹೊಲದಾಗ ನೀರು ಹಾಸುವಂತವ ಅಲ್ಲ, ಯಾವತ್ತೂ ಕೂಡ ರಾತ್ರಿ ನೀರು ಹಾಸುವುದಿಲ್ಲ. ನೋಡ್ರಿ, ಕರೆಂಟ್ ಎಷ್ಟು ತ್ರಾಸ ಮಾಡ್ತಾವು. ಅಥವಾ ಯಾವುದೋ ಎಂ ಎಲ್ ಎ ಮಗ ಬಂದು ನಮ್ಮ ಆ, ತಮ್ಮ ಜಮೀನ್ದಾಗ ರಾತ್ರಿ ನೀರ್ ಹಾಸ್ತಾರ ಅಂತ ಕೇಳ್ರಿ ಅವರು, ಅಥವಾ ಯಾವುದೋ ಒಂದು ಬಿಸಿಲೊಳಗೆ ನೀರ್ ಹಾಸ್ತಾರನ್ನ, ಒಂದು ಹನಿಯರೇ ಬೆವರು ಹಾಸ್ತಾರನ್ನ ಹೊಲದೊಳಗ. ಇಲ್ಲಿ ಏನೋ ರೈತರ ಜೊತೆ ಬಂದು ಕೆಲವೊಂದಿಷ್ಟು ಜನ ಸೋಗು ಮಾಡ್ತಿರ್ಬೇಕು. ಆದ್ರೆ ಇರ್ಲಿ, ಏನೇ ಇರ್ಲಿ.
ಅಂಗಡಿಗೆ ಪೂಜಾಕ ಒಕ್ಕಟ್ಟನ್ನ ನೀವು ಇವತ್ತ ಮುರಿಲಿಲ್ಲಪ್ಪ ಅಂದ್ರೆ, ನೀವು ಒಕ್ಕಟ್ಟನ್ನ ಪ್ರದರ್ಶನ ಮಾ- ಮಾಡಿಪ್ಪ ಅಂದ್ರೆ, ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೈತ ಪಂಗ ಸಂಘಟನೆಗಳ ಹೋರಾಟ ಕೇಳಿದ್ರೆ ಮೊಟ್ಟ ಮೊದಲು ಸರ್ಕಾರದವರು ಸ್ಪಂದನೆ ಮಾಡ್ತಾರ. ಆ ಬಿಸಿಯನ್ನ ನಾವು ತಟ್ಟಿಸಬೇಕಾಗೈತಿ. ರೈತ ಬಾಂಧವರಲ್ಲಿ ಸಮಸ್ತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅವರು ನುಕ್ಸಾನ್ ಆಗ್ತವೆ, ಫ್ಯಾಕ್ಟರಿಯವರು ಹಾಳು ಮಾಡ್ತವೆ, ರೈತರಿಗೂ ಕೂಡ ತೊಂದರೆ ಮಾಡ್ತೇವೆ. ಇಷ್ಟೆಲ್ಲ ಮಾಡಿ ಇವತ್ತು ಕೆಲವೊಬ್ರು ಮಾತಾಡಿದ್ದನ್ನ ಗಮನಿಸಿದೆ ನಾವು. ಬಹಳ ಭಾಷಣ ಮಾಡುವುದು ಬೇರೆ, ಚಿಂತನೆ ಮಾಡುವುದು ಬೇರೆ. ಮಾಬ್ ನೋಡಿ ತಲೆ ಮ್ಯಾಗಿಂದ ಟೊಪಿಗೆ ಮ್ಯಾಲ ಹಾರಿಸುವಂಗ ಭಾಷಣ ಮಾಡುವುದು ಬೇರೆ, ಮಾತಾಡಿದಂಗ ನಡೆಯುವುದು ಬೇರೆ. ಮಾತಾಡಿದನ್ನ ಕೇಳಿದಿರಿ, ರೈತರ ಕಾಲೊಳಗ ಮುಳ್ಳು ಚುಚ್ಚಿದ್ರೆ ನನ್ನ ಕಣ್ಣಾಗ ರಕ್ತ ಬರ್ತೈತಿ ಅಂತ ಹೇಳಿ. ಇವತ್ತು ಕಾಲೊಳಗ ಮುಳ್ಳು ಚುಚ್ಚೈತಿ, ಹೊಟ್ಯಾಗ ಬೆಂಕಿನೂ ಬಿದ್ದೈತಿ, ರೈತರನ್ನ ರೋಡ್ ಮ್ಯಾಗ ಕುಂದರ್ಸಿ ಬಿಸ ನೆತ್ತಿ ಮ್ಯಾಲ ಬಿಸಿಲು ತಳ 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 ಕಾಯಕತ್ತೈತಿ. ಇಷ್ಟಾದ ಸಹಿತ ನಿಮಗ್ ಕಣ್ಣೀರು ಬರುವತ್ತೇನೋ ಅಂತ ಹೇಳಿ ನಾವು ಇವತ್ತು ಬಹಳ ಸ್ಪಷ್ಟವಾಗಿ ಕೇಳಬೇಕಾಗ್ತದೆ.
ವಿವರಣೆ: ಕಬ್ಬು ಬೆಳೆಗಾರರ ರೈತ ಬಾಂಧವರು ಮುಷ್ಕರದಲ್ಲಿ ಭಾಗವಹಿಸುತ್ತಿರುವ ಸಮಸ್ತ ರೈತ ಸಮುದಾಯ. ಕಬ್ಬಿಗೆ ವಿಷಯ: ಕಬ್ಬಿಗೆ ಪ್ರತಿ ಟನ್ಗೆ ಮೂರ್ ಸಾವಿರದ ಐದುನೂರು ಬೆಲೆ ನಿಗದಿಪಡಿಸುವ ನ್ಯಾಯಯುತ ಬೇಡಿಕೆಗೆ ನಮ್ಮ ಸಂಘದ ಸಂಪೂರ್ಣ ಮತ್ತು ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸುವ ಕುರಿತು. ಗೌರವಾನ್ವಿತ ರೈತ ಬಾಂಧವರಿಗೆ ನಮಸ್ಕಾರ. ಸಮಸ್ತ ರೈತ ಸಮುದಾಯ ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ನಮ್ಮ ಅಥಣಿ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ವೆಲ್ಫೇರ್ ಸೊಸೈಟಿಗೆ ಸಂಪೂರ್ಣ ಅರಿವಿದೆ. ನಮ್ಮ ರಾಷ್ಟ್ರದ ಆರ್ಥಿಕತೆಗೆ ಅಡಿಪಾಯವಾಗಿರುವ ಕೃಷಿ ಕ್ಷೇತ್ರದ ಶ್ರಮಜೀವಿ.